ನಾನು ಎಷ್ಟೋ ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೀನಿ, ಎಷ್ಟೋ ಜನರಿಗೆ ಅವ್ರು ಎಕ್ಸ್ಪೆಕ್ಟ್ ಮಾಡಿದಿರೋ ಇನ್ಫಾರ್ಮೇಶನ್ ಕೊಟ್ಟು ಅವರಿಗೆ ಶಾಕ್ ಕೊಟ್ಟಿದ್ದೀನಿ. ಆದರೆ ಪರ್ಸ್ನಲಿ ನನಗೆ ಶಾಕ್ ಕೊಟ್ಟಂತ ಕೇಸ್ ನಿಮ್ದು. ಹಾಗೆ ನೋಡಿದ್ರೆ ತುಂಬಾ ಬೇರೆ ಥರ ಏನಲ್ಲ ನಿಮ್ಮ ಕೇಸ್ ಕೂಡ. ಎಷ್ಟೋ ಜನ ಗಂಡಂದ್ರು ತಮ್ಮ ಹೆಂಡತಿರ ಬಗ್ಗೆ ಅನುಮಾನ ಪಟ್ಟು ನನ್ನ ಹತ್ರ ಬಂದಿದೆ, ಎಷ್ಟೋ ಜನ ಹೆಂಡತಿರು ಕೂಡ ತಮ್ಮ ಗಂಡನ ಬಗ್ಗೆ ಅನುಮಾನ ಪಟ್ಟು ಬಂದಿದೆ. ಆದ್ರೆ ನೀವು ಒಂದು ಫೋಟೋ ನನಗೆ ಕೊಟ್ಟು ಅದು ನಿಮ್ಮ ಹೆಂಡತಿದು ಅಂತ ಹೇಳಿದೆ, ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕ್ಕೆ ನನಗೆ ಹೇಳಿದ್ರಲ್ಲ, ಅಂಥದ್ದೇನಾಗಿದೆ ಶ್ಯಾಮ್ ನಿಮ್ಮ ಫ್ಯಾಮಿಲಿಲಿ ಪ್ರಾಬ್ಲಮ್ಮು?
ಮಿಸ್ಟರ್ ಶಂಕರ್, ನಾನು ಯಾವ ಮನಸ್ಥಿತಿಯಲ್ಲಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ದಯವಿಟ್ಟು ನಿಮಗವ್ರ ಬಗ್ಗೆ ಸಿಕ್ಕಿರೋ ಮಾಹಿತಿ ಬಗ್ಗೆ ಹೇಳಿ.
ಖಂಡಿತ ಹೇಳ್ತೇನೆ, ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕು. ಅದು ನಿಮ್ಮ ಕೈಲಷ್ಟೇ ಸಾಧ್ಯ, ಅದಕ್ಕೆ ಕೇಳ್ತಾ ಇರೋದು.
ನನ್ನ ಮನಸ್ಸಿಗೆ ಬೇಕಾಗಿರೋ ಸತ್ಯಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ.
ನಂಗೊಬ್ಬ ತುಂಬಾ ಒಳ್ಳೆ ಸ್ನೇಹಿತ ಇದ್ದಾನೆ, ಅವನೊಬ್ಬ ಆರ್ಕಿಟೆಕ್ಟ್. ಅವನು ತಾನಿಷ್ಟಪಟ್ಟ ಹುಡುಗಿನ ತೀರ್ಥಹಳ್ಳಿವರೆಗೂ ಹುಡುಕೊಂಡು ಹೋಗಿ ಅವಳನ್ನ ಪ್ರಪೋಸ್ ಮಾಡಿ ಅವಳ ತಂದೆ ತಾಯಿನ ಕನ್ವಿನ್ಸ್ ಮಾಡಿ ವಿದಿನ್ ನೋ ಟೈಮ್ ಮದುವೆ ಆಗ್ತಾನೆ.
ಏನು ಮಿಸ್ಟರ್ ಶಂಕರ್, ನನ್ನ ಕತೆ ನನಗೆ ಹೇಳ್ತಾರಾಗಿದೆ.
ಅದಿರಲಿ ಮಿಸ್ಟರ್ ಶ್ಯಾಮ್, ಇಂಥ ಸಿಚುವೇಶನ್ಗಳಲ್ಲಿ ನಮಗೆ ನಾವೇ ಹೆಲ್ಪ್ ಮಾಡ್ಕೋಬೇಕು. ಇನ್ನು ಮುಂದೆ ಕೇಳಿ, ಆ ಹುಡುಗಿ ಅಂತೂ ಅದ್ಭುತ. ಇವನು ಕೂಡ ಅವಳನ್ನ ಎಷ್ಟೇ ಇಷ್ಟಪಡ್ತಾ ಇದ್ರು ಕೂಡ ಯಾವುದೋ ಒಂದು ಚಿಕ್ಕ ಇನ್ಸಿಡೆಂಟ್ ಇಂದಾಗಿ ಅವಳ ಮೇಲೆ ಅನುಮಾನ ಪಡಕ್ಕೆ ಶುರು ಮಾಡ್ತಾನೆ. ಆದ್ರೆ ಸತ್ಯ ಏನು ಅಂದ್ರೆ, ಇಡೀ ಜಗತ್ಗೆ ಮಾದರಿಯಾಗುವಂತ ಪ್ರೇಮ ಅವರಿಬ್ಬರದು. ಯಾವುದೇ ಅಸಹ್ಯ ಇಲ್ಲದ ಸ್ವಚ್ಛ ಪ್ರೇಮ ಅವ್ರದ್ದು. ಇದನ್ ಬೇಕಾದ್ರೆ ನಾನು ಬರೆದು ಕೊಡ್ತೀನಿ. ನನ್ನ ವೃತ್ತಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ಶ್ಯಾಮ್, ಯಾವುದೇ ಕಪ್ಪು ಚುಕ್ಕಿ ಇಲ್ಲದ ಬಿಳಿ ಹಾಳೆಯಂತ ವ್ಯಕ್ತಿತ್ವ ಆ ಹುಡುಗಿದು.
ಎಂಥ ಒಳ್ಳೆ ಸುದ್ದಿ ಹೇಳಿದ್ರಿ ಮಿಸ್ಟರ್ ಶಂಕರ್, thank you.
ಕಥೆ ಇದೇ ರೀತಿ ಮುಂದುವರೆದ್ರೆ ಅವ್ರ ಪ್ರೇಮದ ಗತಿ ಏನಾಗಬಹುದು ಯೋಚನೆ ಮಾಡಿದ್ದೀರಾ?
<laughs> ಏನೂ ಆಗಲ್ಲ, ಆ ನಿಮ್ಮ ಸ್ನೇಹಿತನ ಹತ್ರ ನಾನು ಮಾತಾಡ್ತೀನಿ.
ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ ಇದೆ ಶ್ಯಾಮ್. ತನ್ನ ಕಣ್ಣಲ್ಲಿ ನೀರು ಬಂದ್ರೆ ತನ್ನ ಗಂಡ ಎಲ್ಲಿ ನೊಂದ್ಕೋತಾನೋ ಅಂತ ತನ್ನೆಲ್ಲಾ ತೊಂದರೆಗಳನ್ನ ಸಹಿಸಿಕೊಂಡು ನಗ್ನಗ್ತಾ ಸಂಸಾರ ಮಾಡ್ತಿರೋ ಆ ಹುಡುಗಿಗೆ ತನ್ನ ಗಂಡ ಹೀಗೆ ತನ್ನ ಮೇಲೆ ಅನುಮಾನ ಪಡ್ತಿದ್ದಾನಂತೆ ಗೊತ್ತಾದ್ರೆ ಎಂಥ ಶಾಕ್ ಆಗ್ಬೋದು ಯೋಚನೆ ಮಾಡಿದೀರಾ?
ಮುಠಾಳ ರೀ ನಿಮ್ಮ ಸ್ನೇಹಿತ, ಮುಠಾಳ. ಅವನ ಜೀವನ ಅವನೇ ಹಾಳು ಮಾಡ್ಕೊಂಡ್ಬಿಡ್ತಾ ಇದ್ದ. ಅವನ ಪರವಾಗಿ ನಾನು ಪ್ರಾಮಿಸ್ ಮಾಡ್ತೀನಿ, ಇನ್ನವನು ಸರಿ ಹೋಗ್ತಾನೆ, ಇನ್ನವನ ಪ್ರೇಮಕ್ಕೆ ಯಾವ ಸಮಸ್ಯೆನೂ ಬರಲ್ಲ. ನಾನೇನು ಬರ್ತೀನಿ mister Shankar, thank you.
Okay Shyam, ಒಳ್ಳೇದಾಗ್ಲಿ. ಆ ಶ್ಯಾಮ್, ಒಂದ್ ನಿಮಿಷ. ಆ ನಿಮ್ ಸ್ನೇಹಿತನಿಗೆ ತಂದೇನೇ ತೊಂದರೆಗಳಿದ್ರು ಅದನ್ನೆಲ್ಲ ಮರೆತು ಅವನ ಹೆಂಡತಿ ಜೊತೆಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಕ್ ಹೇಳಿ. ಯಾಕೆಂದ್ರೆ ನಿಜವಾದ ಪ್ರೀತಿ ಎಲ್ರಿಗೂ ಯಾವಾಗ್ಲೂ ಸಿಗಲ್ಲ.
Siddu, shall we go?
ಎಲ್ಲಿಗೆ?
Home, our home.
ಅದಕ್ಕೂ ಮುಂಚೆ ನಾನೊಂದು ಕಡೆ ಕರ್ಕೊಂಡು ಹೋಗ್ತೀನಿ.
ಎಲ್ಲಿಗೆ?
ಇಲ್ಲೇ ಹತ್ತಿರದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ.
ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಗೆ ಡ್ರಾಪ್ ಬೇಕಾ?
ಬೇಡ, ನಾನು ಚೆನ್ನೈಗೆ ಹೋಗ್ತಾ ಇದ್ದೀನಿ.
ಸರ್, ಒಂದು ಡೌಟ್.
ಏನು?
ಈ ಕತೆ ನಾಯಕ ಏನಾದ ಅಂತ ಗೊತ್ತೇ ಆಗ್ಲಿಲ್ಲ.
ಆ ನಾಯಕ ಈಗ ಈ ನನ್ನ ಕಣ್ಣುಗಳಲ್ಲಿದ್ದಾನೆ. ಬಾಯ್, ಸಿ ಯು, ಬರ್ತೀನಿ.
ಚೇತನಾನೇ ಗೀತಾ ಹೌದು ಅಲ್ವೋ ಅಂತ ಕೇಳಕ್ ಹೋಗಿದ್ಯಾ?
ನಿಮ್ಗ್ಯಾಕ ಡೌಟ್ ಬರ್ಲಿಲ್ಲ?
ಹ್ಞೂ ಹ್ಞೂ ಇಲ್ಲ ಶೋಭಾ, ಈ ಆಕ್ಸಿಡೆಂಟು ನನ್ನ ಜೀವನ ನನಗೆ ವಾಪಸ್ ಕೊಡ್ತು.
ಈ ಆಕ್ಸಿಡೆಂಟ್ ಅಲ್ಲ, ಆ ವ್ಯಕ್ತಿ ಹೇಳಿದ ಕತೆ.
ಶೋಭಾ, ಒಂದು ನಿಮಿಷ ಕಣ್ಮುಚ್ಕೊಂಡು ಯೋಚನೆ ಮಾಡು. ಶ್ಯಾಮ್ ತಗೊಂಡ ನಿರ್ಧಾರ ಸರಿ ಅನ್ಸುತ್ತಲ್ವಾ?
ಚೇತು, ಚೇತು,
ಹಾ, ಇಲ್ಲಿದ್ದೀನಿ.
ಓ ಅಡಿಗೆ ಮನೇಲಿದ್ದೀರಾ? ಹ್ಮ್, come on come on come on come on come on.
ಎಲ್ಲಿಗೆ?
ಓ ಗ್ಯಾಸ್ ಬೇರೆ ಆಫ್ ಮಾಡಿಲ್ಲ.
ಎಲ್ಲಿಗೆ?
ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಓ ನೀವು ಅದನ್ನೆಲ್ಲ ಅಲ್ಲಿಡಿ, ಬನ್ನಿ ಅಂದ್ರೆ ಬೇಗ ಬರಬೇಕು.
ಶ್ಯಾಮ್, ಏನ್ ಮಾಡ್ತಿದ್ದೀರಾ? ಶ್ಯಾಮ್, ಶ್ಯಾಮ್, ಡ್ರೆಸ್ ಚೇಂಜ್ ಮಾಡ್ತೀನಿ.
ಓ ನಿಮ್ ಡ್ರೆಸ್ ಎಲ್ಲ ಆಗ್ಲೇ ನಾನು ತಗೊಂಡಿದ್ದೀನಿ.
ನನ್ಗೇನು ಅರ್ಥ ಆಗ್ತಿಲ್ಲ.
ನಿಮ್ಗೆ ಏನಂತೆ, ನೀವು ಯಾವ ಡ್ರೆಸ್ ಹಾಕೊಂಡ್ರು ಚೆನ್ನಾಗೇ ಇರ್ತೀರಾ.
ಶ್ಯಾಮ್,
ಆಹಾ, ಕಿಚನ್ ಡ್ರೆಸ್ಸಲ್ಲೂ ನನ್ನ ಹೆಂಡತಿ ಏಂಜಲ್ ತರ ಇದ್ದಾಳೆ. ಹ್ಮ್, come on come on come on come on.
Shyam listen, ಇತ್ತೀಚೆಗೆ ನನ್ನ ತುಂಬಾ ಕನ್ಫ್ಯೂಸ್ ಮಾಡ್ತೀರಾ ಶ್ಯಾಮ್.
ಹ್ಮ್ ಹ್ಮ್ ನೀವು ಬನ್ನಿ ಮೇಡಮ್, ನೀವು ಕಾರಲ್ಲಿ ಕೂತ್ಕೊಳ್ಳಿ. Hi Lakshmi, good morning.
Good morning sir. Holidays ಎಲ್ಲ ಹೇಗಿತ್ತು?
It was fantastic. Any message for me?
ಹಾಂ ಸರ್, ಫೋರ್ ಓ ಕ್ಲಾಕ್ಗೆ ಸರ್ಜಾಪುರ್ ಸೈಟಿಗೆ ಹೋಗಬೇಕಿತ್ತು, ಇಂಜಿನಿಯರ್ಸ್ ಎಲ್ಲ ವೇಟ್ ಮಾಡ್ತಿರ್ತಾರೆ ಸರ್.
Okay. ಹ್ಞೂ
ಸಿಂಚನಾ ಅನ್ನೋರು ಬಂದಿದ್ರು, ಇನ್ವಿಟೇಷನ್ ಕೊಟ್ಟು ಹೋಗಿದ್ದಾರೆ. ನೀವು ಅವರು ಕಾಲ್ ಮಾಡಬೇಕಂತೆ.
ಸಿಂಚನ ಅವರಾ? ಅವರೇ ಕಾಲ್ ಮಾಡಿದ್ರು.
ಹಾಂ ಹಾಂ
ಹಲೋ,
ನಮಸ್ತೆ ಶ್ಯಾಮ್, ಎಲ್ಲಿ ಹೋಗಿದ್ರಿ? ಮೂರ್ ದಿನದಿಂದ ಮೊಬೈಲ್ ಸ್ವಿಚ್ ಆಫ್ ಇತ್ತು, ಆಫೀಸ್ ಫೋನಲ್ಲೂ ಸಿಗ್ತಿರ್ಲಿಲ್ಲ.
ಇಲ್ಲ ನಾನು ಊರಲ್ಲಿರಲಿಲ್ಲ. ಹೇಳಿ ಸಿಂಚನ ಅವರೇ, ಏನಿದೆ ಇನ್ವಿಟೇಷನ್ನು?
ಇವತ್ ಸಾಯಂಕಾಲ ಕ್ಲಬ್ಬಲ್ಲಿ ಸಣ್ಣ ಪಾರ್ಟಿ ಇಟ್ಟಿದ್ದೀನಿ, ಸುಮಾರು ಫ್ರೆಂಡ್ಸ್ ಬರ್ತಾ ಇದ್ದಾರೆ.
madam.
ಹೋಗ್ ರೆಡಿಯಾಗಮ್ಮ, ಲೇಟ್ ಆಯ್ತು.
Okay madam.
I am sorry, in fact Geetha ಕೂಡ ಬರ್ತಾಳೆ, ಅವಳು ಬರ್ಲೇಬೇಕು. ನೀ ಬಂದ್ರೆ ಅಲ್ಲೇ ಪರಿಚಯ ಮಾಡಿಸ್ತೀನಿ.
ಪ್ಲೀಸ್ ನನ್ನ ಕ್ಷಮಿಸಿ, ನಾನು ಚಾಲೆಂಜಲ್ಲಿ ಸೋತೆ ಅನ್ಕೊಳ್ಳಿ. ಇನ್ನು ಮುಂದೆ ನಿಮ್ಮ ಜೀವನ ನಿಮ್ಮದು, ನನ್ನ ಜೀವನ ನಂದು. ದಯವಿಟ್ಟು ಇನ್ನು ಮುಂದೆ ಡಿಸ್ಟರ್ಬ್ ಮಾಡಬೇಡಿ.
ಯಾಕ್ ಶ್ಯಾಮ್, ನೀವೇ ತಾನೇ ಅವಳನ್ನ ಮೀಟ್ ಮಾಡ್ಬೇಕಂತ ಟ್ರೈ ಮಾಡ್ತಾ ಇದ್ದಿದ್ದು, ಇವತ್ ನೋಡಿದ್ರೆ ಹೀಗಂತಿದ್ದೀರಾ? ಯಾಕೆ ನಿಮ್ ಚಾಲೆಂಜ್ ಮರ್ತ್ಬಿಟ್ರಾ?
ರೀ, ನೀವು ನಿಮ್ಮ ವೃತ್ತಿನ ಬಿಡೋದಕ್ಕೆ ನನ್ನ ಜೊತೆ ಚಾಲೆಂಜಲ್ಲಿ ಸೋತೆ ಹಾಕ್ಬಿಡ್ಬೇಕು. ನಿಮಗೆ ನೀವೇ ನಿರ್ಧಾರ ಮಾಡ್ಕೊಂಡು ಒಂದೇ ಮನಸ್ಸಿಂದ ಬಿಟ್ಬಿಡಿ.
ಶ್ಯಾಮ್, ನನಗೊಂದ್ ಕೆಟ್ಟ ಅಭ್ಯಾಸ ಇದೆ. ಪ್ರತಿ ದಿನ ನಾನ್ ಡೈರಿ ಬರೀತೀನಿ. ಆ ಡೈರಿಯಲ್ಲಿ ನೀವು ಚಾಲೆಂಜ್ ಕಟ್ದಾಗ್ಲೇ ನಿಮ್ ಹತ್ರ ಸೋತಿದ್ದ ದಿನಾನೇ ಈ ವೃತ್ತಿಗ್ ವಿದಾಯ ಅಂತ ಬರ್ದ್ಬಿಟ್ಟಿದೀನಿ. ದಿನ ನಾನ್ ಡೈರಿ ಬರೆಯೋಕ್ ಮುಂಚೆ ನನ್ ಸೋಲೋ ದಿನ ಯಾವತ್ತು ಅಂತ ನೋಡ್ತಾನೆ ಇರ್ತೀನಿ. ಗೆಲ್ಲೋದು <laughs> ನಿಮಗೆಷ್ಟು ಮುಖ್ಯನೋ ಏನೋ ನನಗ್ ಗೊತ್ತಿಲ್ಲ, ಆದ್ರೆ ನನಗ್ ನಾನ್ ಸೋಲೋದೇ ತುಂಬಾ ಮುಖ್ಯ. ನಂಬಿ, ಜೀವನದಲ್ಲಿ ಏನೇ ಮಾಡ್ಬೇಕಾದ್ರೂ ಕಾರಣ ಬೇಕು ಶ್ಯಾಮ್. ನಾನ್ ಈ ವೃತ್ತಿಗ್ ಬರಕ್ಕೆ ಏನ್ ಕಾರಣ ಇತ್ತೋ ಅದನ್ನ ಬಿಡೋದಕ್ಕೂ ಒಂದ್ ಕಾರಣ ಬೇಕು. ಆ ಕಾರಣ ನೀವೇ ಆಗ್ಬೇಕು. ಇವತ್ ಸಂಜೆ ಏಳ್ ಗಂಟೆಗೆ ಕಾಯ್ತಾ ಇರ್ತೀನಿ, ಬಂದ್ಬಿಡಿ ಶ್ಯಾಮ್ ಪ್ಲೀಸ್.
ಸರಿ, ಯೋಚನೆ ಮಾಡ್ತೀನಿ. ಚೇತು, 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 ಏನಾಯ್ತು? ಯಾಕೆ ಮಲಗಿದ್ದೀರಾ?
ಏನೂ ಇಲ್ಲ, ಸ್ವಲ್ಪ ತಲೆನೋವು ಅಷ್ಟೇ.
ತಲೆನೋವಾ? ನಾನು ಸ್ವಲ್ಪ
ರಾತ್ರಿ ಊಟ ಬೇಡ ಅಂದಿದ್ರಿ, ಇಷ್ಟು ಬೇಗ ಬಂದಿದ್ದೀರಾ?
ಒಂದು ಸಣ್ಣ ಡಿನ್ನರ್ ಮೀಟಿಂಗ್ ಇತ್ತು, ಫ್ರೆಶ್ ಆಗಿ ಹೋಗೋಣ ಅಂತ ಮನೆಗೆ ಬಂದೆ. It's okay.
ಹಾಗಾದ್ರೆ ನೀವು ಮೀಟಿಂಗ್ ಹೋಗಲ್ವಾ?
ನಿಮ್ಮನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಮೀಟಿಂಗ್ ಹೋಗ್ಲಾ? ಬೇಡ, ಕ್ಯಾನ್ಸಲ್ ಮಾಡ್ಕೋತೀನಿ.
ಏನು ಕ್ಯಾನ್ಸಲೇಷನ್ ಬೇಡ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ, ಕಾಫಿ ಕೊಡ್ತೀನಿ.
ತಲೆನೋವು ಇಟ್ಕೊಂಡು ನೀವು ಕಾಫಿ ಕೊಡ್ತೀರಾ? ಬೇಡ
ಶ್ಯಾಮ್, ಸ್ವಲ್ಪ ತಲೆನೋವು, ನೀವು ನನಗೋಸ್ಕರ ಪ್ರೋಗ್ರಾಮ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ದಾಗ್ಲೇ ಆ ತಲೆನೋವೆಲ್ಲ ಹೊಟ್ಟೋಯ್ತು.
ಚೇತು, ಅದೇನಂತ ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲ
ನಡೀರಿ ನಡೀರಿ, ಮೀಟಿಂಗ್ ಲೇಟ್ ಆಗ್ತಾ ಇದೆ.
ಚೇತು. It's okay Chethu, ನಾನೇ Chethu.
Hmm, come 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 fast. Shyam, ನಿಮ್ಮ ಮೀಟಿಂಗ್ ಡ್ರೆಸ್ ಬೆಡ್ ಮೇಲಿದೆ, coffee
Hmm so sweet, thank you. Hmm ಏನ್ರಿ ಕಾಫಿಲಿ ಸಕ್ಕರೆ ಇಷ್ಟೊಂದು ಕಮ್ಮಿ ಇದೆ? ನನಗೆ ಸಕ್ಕರೆ ಜಾಸ್ತಿ ಬೇಕು ಅಂತ ಗೊತ್ತಿಲ್ವಾ?
ಹೋಗ್ತರ್ತೀನಿ.
ಅಷ್ಟೊಂದು ಟೈಮ್ ಇಲ್ಲ, ಬೇಗ ಕುಡಿದ್ಕೊಡಿ.
ಹಾಯ್ ಶ್ಯಾಮ್.
ಹಾಯ್.
ಗೀತಾ ಇನ್ನೂ ಬಂದಿಲ್ಲ, ಬರ್ತಾ ಇದ್ದಾಳೆ. ಒಳಗ್ ಕಂಫರ್ಟೇಬಲ್ ಆಗಿರಿ. Hi madam. Hi, ಈಗ ಬಂದೆ.
ನಿಮ್ಮನೆಗೆ ನೀವೇ ಕಳ್ಳರಾಗಿ ಬರ್ತಿದ್ದೀರಾ?
ನೀವಿನ್ನೂ ಎಚ್ಚರವಾಗೇ ಇದ್ದೀರಾ? ನೀವು ಮಲಗಿದ್ದೀರಾ, ಡಿಸ್ಟರ್ಬ್ ಮಾಡಬಾರ್ದು ಅನ್ಕೊಂಡೆ.
ನೀವು ಚೇಂಜ್ ಆಗಿದ್ದೀರಾ ಅನ್ಸುತ್ತೆ.
ಚೇಂಜಾ? ಯಾಕೆ? ಈಗ ನನ್ನ ಪ್ರೀತಿಯಲ್ಲಿ ಏನಾದರೂ ನಿಮಗೆ ತಪ್ಪು ಕಾಣಿಸ್ತಾ ಇದೆಯಾ?
ಮದುವೆ ಆದ ಹೊಸದ್ರಲ್ಲಿ ಗಂಡಂದ್ರು ತಾವೇ ತಾವಾಗಿ ಹೆಂಡ್ತೀರಿಗೆ ದಿನದಲ್ಲಿ ನಡೆದಿದ್ದೆಲ್ಲ ಹೇಳ್ತಾರೆ. ಆಗ ಪ್ರೀತಿ ಜಾಸ್ತಿ ಇರುತ್ತೆ. ಆಮೇಲಾಮೇಲೆ ಹೆಂಡ್ತೀರು ಕೇಳಿದ್ರೇನೆ ಹೇಳೋದು. ನಿಮ್ಮನ್ನ ಅಂಥ ಗಂಡಂದ್ರ ಸಾಲಕ್ಕೆ ಸೇರ್ಸಕ್ಕೆ ನನ್ನ ಪ್ರೀತಿ ಒಪ್ಪಲ್ಲ.
ಹೋ, ನಾನೆಲ್ಲೋಗಿದ್ದೆ ಅನ್ನೋದು ಹೇಳಿಲ್ಲ ಅಂತನಾ?
ನೀವೆಲ್ಲಿ ಹೋಗ್ತೀರಾ, ಏನು ಮಾಡ್ತೀರಾ ಅಂತ ನಾನು ಯಾವತ್ತೂ ಕೇಳಿಲ್ಲ, ಕೇಳೋದೂ ಇಲ್ಲ. ನನಗೆ ಗೊತ್ತು ನೀವು ನನ್ನನ್ನು ಎಷ್ಟು ಪ್ರೀತಿಸ್ತೀರಾ ಅಂತ.
ನಮಸ್ತೆ ಶ್ಯಾಮ್, ನಿನ್ನೆ ಒಂದ್ ಮಾತು ಹೇಳ್ದೆ ಹೊರಟ್ಬಿಟ್ಟಿದ್ದೀರಾ?
ನಿಮ್ ಸುತ್ತಮುತ್ತ ನಿಮಗ್ ಬೇಕಾಗಿರೋ ತುಂಬಾ ಜನ ಇದ್ರು, ಅವ್ರ ಮಧ್ಯೆ ನಾನು ಒಬ್ಬ ಆಗೋದು ಬೇಡ ಅಂತ ಹೊರಟ್ಬಿಟ್ಟೆ. ನೀವು ಹೇಳ್ದಾಗೆ ನನ್ನ ಕತೆಗೂ ನಿಮ್ಮ ವೃತ್ತಿ ಜೀವನಕ್ಕೂ ಕ್ಲೈಮ್ಯಾಕ್ಸಿಗೋ ಸೂಚನೆಗಳು ಅಲ್ಲಿ ಕಾಣಲಿಲ್ಲ. ಇನ್ನು ಸಮಯ ವ್ಯರ್ಥ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಇನ್ನು ಮುಂದೆ ನಿಮ್ಮ ಜೀವನ ನಿಮ್ಮಿಷ್ಟ, ದಯವಿಟ್ಟು ನನ್ನ ಬಿಟ್ಬಿಡಿ.
ಶ್ಯಾಮ್, ನಿಮಗ್ ಸತ್ಯ ಗೊತ್ತಿಲ್ಲ, ಅದಕ್ಕೆ ಹೀಗೆ ಹೇಳ್ತಿದ್ದೀರಾ. ಆಕ್ಚುಲಿ ಗೀತಾ ನಿನ್ನೆ ಪಾರ್ಟಿಗ್ ಬಂದಿದ್ಲಂತೆ. ಅವಳ ಗಂಡ ಅದೇ ಪಾರ್ಟಿಯಲ್ಲಿ ಇದ್ದಿದ್ ನೋಡಿ ಅವಳು ನನ್ನನ್ನೂ ಮಾತಾಡಿಸ್ದೆ ಹೊರಟ್ಬಿಟ್ಲಂತೆ. ಬಟ್ ಅವಳ ಗಂಡ ಯಾರು, ನನ್ ಪಾರ್ಟಿಗೆ ಯಾಕೆ ಬಂದಿದ್ದ, ಅವನನ್ ಯಾರಲ್ಲಿ ಕರೆದಿದ್ರು ನನಗ್ ಗೊತ್ತಿಲ್ವೇ?
ಅಲ್ಲ ರೀ, ನಾನ್ ಮಾಡಿದ್ ಒಂದ್ ಸಣ್ಣ ಜೋಕ್, ಅದು ಪೋರ್ ಜೋಕ್, ಅದಕ್ಕೆ ಇಷ್ಟೊಂದ್ ಜೋರಾಗಿ ನಗ್ತಾ ಇದ್ದೀರಾ?
ನಿನ್ ದೇವ್ರ ಬಗ್ಗೆ ನೀನೇನೇ ಹೇಳಿದ್ರು ಅದು ನನಗೆ ದೊಡ್ಡ ಜೋಕೆ.
ದೇವ್ರೇ ದೇವ್ರೇ, ಕ್ಷಮ್ಸಪ್ಪ, ತಪ್ಪಾಯ್ತು ತಪ್ಪಾಯ್ತು. ನನ್ ಗಂಡ ನಿನ್ನ ನಾಡ್ಕೊಂಡು ನಗ್ತಾ ಇದ್ದಾನೆ.
ಆ ನಿನ್ ದೇವ್ರು ಎಷ್ಟು ಆಟ ಆಡ್ತಾನೆ ಗೊತ್ತಾ? ನನ್ನ ಅವನ ಪರ ಮಾಡ್ಕೋಬೇಕಂತ ಏನೆಲ್ಲ ಗೇಮ್ ಮಾಡ್ತಾನೆ. ಆ
ದೇವ್ರು ಗೇಮ್ ನಿಮ್ ಜೊತೆ?
ಅವ್ನು ನನ್ನ ಜೊತೆ ಆಡ್ತಾ ಇರೋ ಆಟನ ನಿಮ್ಗೆ ಹೇಳೋದೇ ಬೇಡವೋ ಹೇಳೋದೋ ಬೇಡವೋ ಅನ್ನೋ ದೊಡ್ಡ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ.
ಶ್ಯಾಮ್, ನೀವ್ ಹೇಳೋದೋ ಬೇಡವೋ ಅಂತ ಅನ್ಕೊಂಡಿರೋ ವಿಷಯನ ನನ್ ಜೊತೆ ಹೇಳಲೇಬೇಡಿ. ಯಾಕೆಂದ್ರೆ ನನ್ನ ವಿಷಯದಲ್ಲಿ ನಿಮ್ಗೆ ಯಾವುದೇ ಕನ್ಫ್ಯೂಷನ್ ಇರಬಾರ್ದು ಅಂತ ನನ್ನ ಕೈಲಾದಷ್ಟು ಪ್ರಯತ್ನಿಸ್ತಿದ್ದೀನಿ.
ಹಲೋ ಹಲೋ ಮೇಡಮ್, ನೀವು ಅಷ್ಟೊಂದು ಸೀರಿಯಸ್ ಆಗಬೇಡಿ. ನೀವು ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಪಾಪ ಆ ನಿಮ್ಮ ಗಂಡ ಶ್ಯಾಮ್ ಎಷ್ಟೊಂದು ಬೇಜಾರು ಮಾಡ್ಕೋತಾರೆ. ಈಗ ನನ್ನ ಕನ್ಫ್ಯೂಷನ್ ಏನು ಅಂದರೆ, ನಮ್ಮ ಮೊದಲನೇ ಮಗುನ ಯಾವಾಗ ಮಾಡ್ಕೊಳ್ಳೋದು ಅಂತ. ನೀವು ಹೇಗೆ ಹೇಳೋದು ಅಂತ ಇಷ್ಟೊಂದು ಯೋಚನೆ ಮಾಡೋದಾದ್ರೆ ನಾನೇ ನಿಮ್ಗೊಂದು ಐಡಿಯಾ ಕೊಡ್ತೀನಿ. ನಿಮ್ಮ ಕೈಯಲ್ಲಿರೋ ಕಾಫಿನ ಒಂದೇ ಸಿಪ್ಪಲ್ಲಿ ಕುಡಿದ್ರೆ ಒಂದು ವರ್ಷ ಅಂತ ಅರ್ಥ, ಎರಡನೇ ಸಿಪ್ಪಲ್ಲಿ ಕುಡಿದ್ರೆ ಎರಡು ವರ್ಷ ಅಂತ, ಮೂರನೇ ಸಿಪ್ಪು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋ ಪ್ರಾಬ್ಲಮ್, ವೆಯ್ಟ್ ಮಾಡ್ತೀನಿ. ಆದರೆ ದಯವಿಟ್ಟು ನನ್ನ ಮಗುನ ಪಂಚವಾರ್ಷಿಕ ಯೋಜನೆ ಮಾತ್ರ ಮಾಡಬೇಡಿ ಪ್ಲೀಸ್. ನನ್ಗೆ ಅರ್ಥ ಆಗಲಿಲ್ಲ.
ಶ್ಯಾಮ್, ಇದೊಂದು ವಿಷಯನ ನನ್ನ ನಿರ್ಧಾರಕ್ಕೆ ಬಿಡ್ತೀರಾ ಪ್ಲೀಸ್?
<laughs> ಅಯ್ಯೋ, ಅದಕ್ಕೆ ಯಾಕೆ ಪ್ಲೀಸ್ ಅಂತೀರಾ? ನೀವೆಲ್ಲಿವರೆಗೂ ಹೇಳ್ತೀರೋ ಅಲ್ಲಿವರೆಗೂ ಕಾಯ್ತೀನಿ. ಸದ್ಯಕ್ಕೆ ನಮ್ಮಿಬ್ಬರ ಮಧ್ಯೆ ಇನ್ನೊಬ್ಬ ಕಾಂಪಿಟೇಟರ್ ಬರೋದು ನನಗೂ ಇಷ್ಟ ಇಲ್ಲ.
Thanks.
ನಮಸ್ತೆ ಶ್ಯಾಮ್, ಸಾರಿ ನಿಮಗ್ ಆಫೀಸ್ ಅವರ್ಸಲ್ಲಿ ಕಾಲ್ ಮಾಡ್ತಾ ಇದ್ದೀನಿ. ಇವತ್ ಖಂಡಿತವಾಗ್ಲೂ ಗೀತನ್ ಭೇಟಿ ಮಾಡಿಸ್ತೀನಿ. ಅವಳಿಗೆ ಯಾವ್ದಕ್ಕೋ ಅರ್ಜೆಂಟ್ ಆಗಿ ದುಡ್ಡು ಬೇಕಂತೆ.
Good morning ma'am.
ಹ್ಮ್ ಇವತ್ ನಾಲ್ಕು ಗಂಟೆಗೆ ಮನೆಗ್ ಬರ್ತಿದ್ದಾಳೆ. ನೀವು ಬಂದ್ರೆ ನಿಮಗೂ ಭೇಟಿ ಮಾಡಿಸ್ಬಿಡ್ತೀನಿ.
ಏನ್ರಿ ನನ್ನ ವಿಷಯದಲ್ಲಿ ಜೂಟಾಟ ಆಡ್ತಿದ್ದೀರಾ?
ಅವಳು ಬೇಕಂತ ಕೈ ಕೊಡ್ತಾಳೆ ಅಂತ ನಿಮ್ಗೆ ಅನುಮಾನ ಇದ್ರೆ ಈ ಸಲ ನೀವು ಬರೋದೇ ನಾನು ಅವಳಿಗೆ ಹೇಳಲ್ಲ ಬಿಡಿ. ಬಂದ್ಬಿಡಿ ಶ್ಯಾಮ್.
ಸರಿ, ಫೋರ್ ತರ್ಟಿ ಒಳಗೆ ನಾನು ಅಲ್ಲಿರೋಕೆ ಟ್ರೈ ಮಾಡ್ತೀನಿ. ನೀವು ಅಲ್ಲಿವರೆಗೂ ಅವರನ್ನು ಅಲ್ಲೇ ಇರಿಸ್ಕೊಳ್ಳಿ. ಗೀತಾ, ನಾನು ನಿನ್ನ ಮೀಟ್ ಮಾಡೋದಕ್ಕೆ ಇದು ನನ್ನ ಕೊನೆಯ ಪ್ರಯತ್ನ. ಲಕ್ಷ್ಮಿ, Four ಓ ಕ್ಲಾಕ್ ನನಗೆ ಯಾವುದಾದ್ರೂ ಅಪಾಯಿಂಟ್ಮೆಂಟ್ ಇದೆಯಾ?
Sir? ಹಾಂ ಸರ್, ಎಮ್ ಡಿ ಅವ್ರು ಬರ್ತಾರೆ, ಅವ್ರ ಜೊತೆ ಸರ್ಜಾಪುರ್ಗೆ ಹೋಗ್ಬೇಕಾಗತ್ತೆ ಸರ್.
ಒಂದು ಕೆಲಸ ಮಾಡಿ, ಐದು ಗಂಟೆಗೆ ಡೈರೆಕ್ಟಾಗಿ ಸೈಟ್ ಹತ್ರ ಬರ್ತೀನಿ ಅಂತ ಹೇಳಿ.
ಹಾಂ, okay sir.
Okay
Hello Shyam.
hi sir, five o'clock ನಾನು ಡೈರೆಕ್ಟಾಗಿ ಸೈಟ್ ಹತ್ರ ಬರ್ತೀನಿ.
No Shyam, have some important discussions with you. Let me show you the alterations and then you can go in half an hour.
Okay sir.
ಎಲ್ಲಿದ್ದೀರಾ ಶ್ಯಾಮ್? ಸ್ವಲ್ಪ ಬೇಗ ಬರ್ತೀರಾ? ಗೀತಾ ಇಲ್ಲೇ ಇದ್ದಾಳೆ, ತುಂಬಾ ಅರ್ಜೆಂಟಲ್ಲಿದ್ದಾಳೆ.
ಇಲ್ಲೇ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ, ಒಂದು ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಪ್ಲೀಸ್ ಹೇಗಾದರೂ ಮಾಡಿ ಅವ್ರನ್ನ ಅಲ್ಲೇ ಇರಿಸ್ಕೊಳ್ಳಿ.
ಹಾಯ್ ಶ್ಯಾಮ್, ಇವತ್ ನೀವೇ ಲೇಟು.
ಹಾಯ್, ಸ್ವಲ್ಪ ಲೇಟ್ ಆಯಿತು.
ಇಷ್ಟೊತ್ತು ಇರಿಸ್ಕೊಂಡಿದ್ದೆ, ಈಗ ತಾನೆ ನೋಡಿ ಆ ಟ್ಯಾಕ್ಸಿ ಪಾಸ್ ಆಯ್ತಲ್ಲ, ಆ ಟ್ಯಾಕ್ಸಿಯಲ್ಲೇ ಹೋದ್ಲು.
ಛೇ,
ಹೇ ಶ್ಯಾಮ್,
Hi Chitu.
Hi Abhi.
ಎಲ್ಲಿದ್ದೀರಾ?
ಹೊರಗಡೆ.
ಈಗ ನೀವು ಎಲ್ಲಿದ್ದೀರಾ ಹೇಳ್ತೀರಾ ಪ್ಲೀಸ್?
ಎಕ್ಸಾಕ್ಟ್
ಒಂದು
Stop stop
ಆಗಿ.
ನಿಮಿಷ, ನಾನು ಮತ್ತೆ ಕಾಲ್.
stop,
ಸಾರಿ ಸರ್, ಗೊತ್ತಾಗ್ಲಿಲ್ಲ ಸರ್.
ಸೈಡ್ಗೆ ಹಾಕ್ರಿ ಸರ್. ಒಂದು ನಿಮಿಷ ಪಕ್ಕಕ್ಕೆ ಹಾಕಿ ಸರ್.
ಅರ್ಜೆಂಟಾಗಿ ಎಲ್ಲ ಹೋಗ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ
ಎಲ್ರಿಗೂ ಅರ್ಜೆಂಟ್ ಗೊತ್ತು, ಸೈಡ್ಗೆ ಹಾಕಿ ಸರ್.
ಡಾಕ್ಯುಮೆಂಟ್ಸ್ನ ಯಾವಾಗಲೂ ಗಾಡಿಲೇ ಇಟ್ಕೋಬೇಕು.
ಸರ್ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ದುಡ್ಡಿಲ್ಲ ಸರ್,
ಆಗಲ್ಲಪ್ಪ, ಫೈನ್ ಕಟ್ಟಲೇಬೇಕು,
ಸರ್
ದುಡ್ಡು ತಂದಿಲ್ಲ ಸರ್.
ಕಟ್ಟಲೇಬೇಕು.
ಇಲ್ಲೊಂದು ಕೇಸು ಸರ್,
ಏನ್ರಿ ಇವ್ರದ್ದು
ಸರ್, ಅರ್ಜೆಂಟಾಗಿ ಎಲ್ಲ ಹೋಗ್ತಾ ಇದ್ದೀನಿ, ದಯವಿಟ್ಟು ತಗೊಳ್ಳಿ ಸರ್.
mobile case sir.
ಗಾಡಿ ನಂಬರ್ ಹೇಳಪ್ಪ.
Sir K zero two eight three six four sir.
Sir ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲೋ ಅರ್ಜೆಂಟಾಗಿ ಹೋಗ್ತಾ ಇದ್ದೀನಿ ಸರ್.
ಸರ್ ಇರಿ ಸರ್, ನಿಮ್ಮ ಹೆಸರೇನು ಹೇಳಿ?
ಇಲ್ಲ ರೀ, ಆಗಲ್ಲ ಅಂತ ಹೇಳಿದ್ನಲ್ಲ,
ಶ್ಯಾಮ್ ಅಂತ ಸರ್. ರಿಸಿಪ್ಟ್ ಏನು ಬೇಡ, ತಗೊಳ್ಳಿ ಸರ್.
ಎಲ್ಲ ಪೊಲೀಸು ಕಳ್ಳರಲ್ಲ ಸರ್.
ಕಟ್ಬಿಟ್ಟು ಹೋಗ್ರಿ ಸುಮ್ಮನೆ.
ಏನೋ ಅರ್ಜೆಂಟಲ್ಲಿದ್ದೆ ಸರ್, ಸಾರಿ.
ಇಲ್ಲೊಂದು ಸೈನ್ ಮಾಡಿ.
ಆಗಲ್ರಿ, ಆಗಲ್ಲ. ಏನು ಸಾಹೇಬ್ರು ಸ್ಟ್ರಿಕ್ಟ್ ರೀ, ಕಟ್ಬಿಟ್ಟು ಹೋಗ್ರಿ.
Thank you.
ಹ್ಞೂ,
ಹಾಂ, once again sorry sir.
it's okay.
ಏ ಅದೇ ಕಾರಲ್ಲ. ಏ ಸ್ಟಾಪ್ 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 ಸ್ಟಾಪ್.
ಏನು ಸರ್,
ಆಗಲೇ ನಿಮ್ಮ ಕ್ಯಾಬಲ್ಲಿ ಒಬ್ರು ಲೇಡಿ ಬಂದ್ರಲ್ಲ, ಅವ್ರು ಎಲ್ಲಿ ಇಳ್ಕೊಂಡ್ರು?
ಈ ರೋಡ್ ಎಂಡಲ್ಲಿ ಮಾಲ್ ಇದೆಯಲ್ಲ, ಅಲ್ಲಿ ನಿಲ್ಕೊಂಡ್ರು sir.
Thank you.
Thank you sir.
Hi Shyam, got you.
Chetu, ನೀವೇನಿಲ್ಲಿ?
ನೀವ್ ಯಾಕೆ ಬಂದಿದ್ದೀರೋ ಅದಕ್ಕೆ ನಾನು ಬಂದಿದ್ದೀನಿ.
ನಾನು ಬಂದಿರೋ ಉದ್ದೇಶ ನಿಮಗೆ ಗೊತ್ತಾ?
ನನ್ ಗಂಡನ ಒಂದು ವರ್ಷದಲ್ಲಿ ತುಂಬಾ ಅರ್ಥ ಮಾಡ್ಕೊಂಡಿದ್ದೀನಿ.
ಅರ್ಥ ಮಾಡ್ಕೊಂಡಿದ್ರೆ ಸತ್ಯ ಹೇಳಿ.
ಆ ಸತ್ಯನ ಹೇಳೋಕಂತಾನೆ ನಾ ತುಂಬಾ ದಿವಸದಿಂದ ನಾಳೆನ್ ಕಾಯ್ತಾ ಇದ್ದೀನಿ. ಈಗ ಬನ್ನಿ, ಮನೆಗೆ ಹೋಗೋಣ.
ಇಲ್ಲ, ನಾನೀಗಲೇ ಕೇಳಬೇಕು.
ಶ್ಯಾಮ್, ನಾಳೆ ನಮ್ ವೆಡ್ಡಿಂಗ್ ಆನಿವರ್ಸರಿ. ನೀವು ಗಿಫ್ಟ್ ಪರ್ಚೇಸ್ ಮಾಡಕ್ಕೆ ಅಂತ ತಾನೇ ಬಂದಿರೋದು, ಅದೇ ತಾನೇ ಸತ್ಯ?
ಅಲ್ಲ, ಸತ್ಯನ ನಾನು ಹೇಳ್ತೀನಿ ಕೇಳಿ.
ನಾನ್ ನಂಬಲ್ಲ. ಸತ್ಯ ಏನೇ ಇದ್ರೂ ನಾಳೆ ಮಾತಾಡೋಣ. ಸರ್ಪ್ರೈಸ್ ಗಿಫ್ಟ್ ಪರ್ಚೇಸ್ ಮಾಡ್ಬೇಕಾ? ಸರಿ, ಮಾಡ್ಕೊಂಬನ್ನಿ. ನಾ ಟ್ಯಾಕ್ಸಿಲಿ ಹೋಗ್ತೀನಿ. Bye. Buy a good gift, okay?